ವೀಕ್ಷಕರೇ, ಹನುಮಂತುಗೆ ಕಾಲ್ ಮಾಡಲು sudeep ಸರ್ ಬಹುದೊಡ್ಡ ಕಾರಣ ಇದೆ. sudeep ಸರ್ ಕೂಡ ಬಹಳ ಖುಷಿಯಾಗಿದ್ದಾರೆ ಆ ಒಂದು ಸುದ್ದಿಯನ್ನ ತಿಳಿಸೋಕೆ ಹನುಮಂತರವರಿಗೆ. ಹಾಗೆ ಇಲ್ಲಿ ಹನುಮಂತರವರಿಂದ ದೊಡ್ಡ ಮಟ್ಟದ ಟಿ ಆರ್ ಪಿ ಸಿಕ್ಕಿದೆ ಅಂತಾನೆ ಹೇಳ್ಬಹುದು. ಭಾನುವಾರದ ಎಪಿಸೋಡ್ ಗ್ರಾಂಡ್ ಫಿನಾಲೆಯ ದಿವಸ ಹದಿಮೂರು ಟಿ ಆರ್ ಪಿ ಕೂಡ ಸಿಕ್ಕಿರುವಂಥದ್ದು. ಹನುಮಂತುಗೆ ಬೆಸ್ಟ್ ವಿಶಸ್ ಕೂಡ ತಿಳಿಸಿದ್ದಾರೆ. ನಿನ್ನಿಂದ ಮತ್ತೆ ಬಿಗ್ ಬಾಸ್ನಲ್ಲಿ ಇದ್ದಂತಹ ಕಂಟೆಸ್ಟೆಂಟ್ಗಳ ಕಡೆಯಿಂದ ಈ ರೀತಿಯಾದ ಟಿ ಆರ್ ಪಿ ಸಿಕ್ಕಿದೆ, ನಿಜಕ್ಕೂ ಕೂಡ ಸೂಪರ್, ಕಂಗ್ರ್ಯಾಚುಲೇಷನ್ಸ್ ಅಂತ ವಿಶಸ್ ಅನ್ನ ತಿಳಿಸಿದ್ದಾರೆ kiccha sudeep ರವರು. ಹೌದು ವೀಕ್ಷಕರೇ, kiccha sudeep ರವರಿಗೆ ಹನುಮಂತು ಅಂದ್ರೆ ತುಂಬಾ ಇಷ್ಟ. ಹಾಗೆ ಗ್ರ್ಯಾಂಡ್ ಫಿನಾಲೆನ ತುಂಬಾ ಚೆನ್ನಾಗಿ ನಡೆಸಿಕೊಟ್ಟು ಕಾರ್ಯಕ್ರಮವನ್ನ ಅಂತ್ಯ ಮಾಡಿದ್ದಾರೆ sudeep ರವರು. ಆ ಒಂದು ಟೈಮ್ನ ಟಿ ಆರ್ ಪಿ ಎಷ್ಟು ಅಂತ ತುಂಬಾ ಜನಕ್ಕೆ ಕುತೂಹಲ ಕೂಡ ಇರುತ್ತೆ. ಅದೇ ರೀತಿ ಹನುಮಂತರವರಿಗೆ sudeep ರವರು ಕಾಲ್ ಮಾಡಿ ವಿಶಸ್ ಅನ್ನ ತಿಳಿಸಿ ಯೋಗಕ್ಷೇಮವನ್ನ ವಿಚಾರಿಸಿ ಆ ಒಂದು ಮಾಹಿತಿಯನ್ನ ಕೂಡ ತಿಳಿಸಿದ್ದಾರೆ. ಹನುಮಂತರವರು ಕೂಡ ಬಹಳಷ್ಟು ಖುಷಿಯನ್ನ ವ್ಯಕ್ತಪಡಿಸಿದರು. ಈ ವಿಚಾರ ಏನಿದೆ ಇದು ತುಂಬಾನೇ ಖುಷಿಯಾಗುವಂತಹ ವಿಚಾರ ಅಲ್ವಾ? ಯಾಕಂದ್ರೆ ಇಲ್ಲಿ sudeep ರವರು ಹನುಮಂತನನ್ನ ಮೆಚ್ಚಿಕೊಂಡಿದ್ದಾರೆ. ಹಾಗೆ ಇಲ್ಲಿ ಹನುಮಂತರವರ ಆಟವನ್ನ ಎಲ್ಲರೂ ಕೂಡ ಇಷ್ಟಪಟ್ಟಿದ್ರು. ಬಿಗ್ ಬಾಸ್ನಲ್ಲಿ ಗೆದ್ದದ್ದು ಆಯ್ತು, ಗೆದ್ದ ನಂತರ ರೆಸ್ಟ್ ಇಲ್ಲದಂತೆ ರಿಯಾಲಿಟಿ ಶೋಗೂ ಕೂಡ ಬಂದಿದ್ದಾರೆ. ಸೊ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.